ಸುಮ್ಮನೆ ನೀವೆಲ್ಲ ಊಹಾಪೋಹನ ಬಿಟ್ಬಿಡಿ ಸರ್.
ಅಲ್ಲ, ಜೆಡಿಎಸ್ ಅವರು ಟ್ವೀಟ್ ಮಾಡಿದ್ದಾರೆ, ಅವ್ರಿಗೆ ಗೊತ್ತು, ನಿಮಗೆ ಗೊತ್ತಿಲ್ಲದಿರೋದು ಅವ್ರಿಗೆ ಗೊತ್ತಾಗಿರುತ್ತೆ ಸರ್.
ಈಗ JDS BJPಯವ್ರಿಗೆ ನೀವೇನಾದ್ರೂ ಕಳೆದ ಒಂದು ವರ್ಷ, 1-2 ವರ್ಷದಲ್ಲಿ ನೀವು ಓಕೆ ಅಂದರೆ ನಾನು ಕೆಲವು ಟೈಮ್ ನಾನು ನಿಮ್ಮಂಥವ್ರನ್ನೇ ಅಡ್ವೈಸ್ ತೊಗೋತೀವಿ, ತಪ್ಪೇನಿಲ್ಲ. ಸೊ ನಿಮಗೆಲ್ಲ ಕಡೆ ಸುತ್ತಾಡ್ತಿರ್ತೀರಿ, ಎಲ್ಲ ಮಾಹಿತಿ ಬಂದಿರ್ತದೆ, ನೀವು ಹೇಳೋದನ್ನು ನಾವು ಸಹ ತೊಗೋತೀವಿ ಮಾಹಿತಿನೆಲ್ಲ. 2 ವರ್ಷದಲ್ಲಿ ಯಾವ್ದಾರ ಒಂದು BJP ಅಧ್ಯಕ್ಷರಾಗಲಿ ಅಥವಾ ವಿರೋಧ ಪಕ್ಷ ನಾಯಕರಾಗಲಿ, ನಾರಾಯಣ ಸ್ವಾಮಿ ಆಗಲಿ, ಕುಮಾರಸ್ವಾಮಿ ಆಗಲಿ, ಕಳೆದ 5 ವರ್ಷದ ಕಾರ್ಯಕ್ರಮ ನಾವು ಮಾಡಿದ್ದೋ ಈ ಕಾರ್ಯಕ್ರಮನ ನಿಲ್ಲಿಸಿದ್ರು, ಈ 2 ವರ್ಷ ನಾವು ಹಿಂದೆ ಮಾಡೋದಕ್ಕಿಂತ ಕಾರ್ಯಕ್ರಮದಲ್ಲಿ ಫೇಲ್ ಆಗಿದ್ದಾರೆ, ಯಾವತ್ತಾರು ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದಾರ ಹೇಳಿ? ಇಲ್ಲ ಮೂಡ ಹೇಳಿದ್ರು, ಇಲ್ಲ ಯಾವುದೋ ಇನ್ನೊಂದು ಹೇಳಿದ್ರು, ಇಲ್ಲ ಇನ್ನೊಂದು DK ಅವ್ರ ಬಗ್ಗೆ ಹೇಳಿದ್ರು. ಈ RK comment ಮಾಡ್ಕೊಂಡೇ ಬಂದರೆ ವಿನ ಜನಪರವಾದಂಥ ಇಶ್ಯೂ ಹಿಡ್ಕೊಂಡು ಯಾವತ್ತು ಯಾವ ಅಸೆಂಬ್ಲಿನಲ್ಲಿ ಅವ್ರು ಫೈಟ್ ಮಾಡಿದ್ದಾರೆ ಈ ಎರಡೂ ಪಕ್ಷದವರು ಎರಡೂ ಸದನದಲ್ಲಿ ಹೇಳಿ.
ನಿಮ್ಮವರೇ ಕೊಟ್ರಲ್ಲ ಸರ್, Rajanna ಒಂದು ಹೇಳಿಕೆ ಕೊಡ್ತಾರೆ.
ರೇ ಆಯ್ತು ರೀ, ನಮ್ಮವರ ಹೇಳಿಕೆ ಕೊಡಲಿ, ಯಾರು ಕೊಡಲಿ, ಅವ್ರಿಗೆ ಜವಾಬ್ದಾರಿ ಇದೆಯಲ್ಲ. ಈ ರಾಜ್ಯದ ಜನ ಅವ್ರನ್ನೂ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರಲ್ಲ. ಈಗ ಇದೆಲ್ಲ ಎಷ್ಟು ಮುಖ್ಯನೋ ಅದಕ್ಕಿಂತ ಜಾಸ್ತಿ ಜನರ ಸಮಸ್ಯೆನೂ ಮುಖ್ಯ ಅಲ್ಲ. ಯಾವತ್ತಾರ ಒಂದು ದಿವಸ ಅಸೆಂಬ್ಲಿನಲ್ಲೋ ಪ್ರೆಸ್ಸಲ್ಲೋ ಕೂತ್ಕೊಂಡು ಏನಾದ್ರು ಈ ಜನರ ಸಮಸ್ಯೆ ಬಗ್ಗೆ ಮಾತನಾಡಿದಾರ ಅವರು? ಕಳೆದ 5 ವರ್ಷಕ್ಕೆ ಹೋಲಿಕೆ ಮಾಡಿದಾರ? ನೋಡಿ ಹೇಳಿ, ಯಾವ್ದಾರ ಇಂಥ ದಿವಸ ಹೇಳಿದ್ರು ಸರ್, ಇಂಥ ಅಸೆಂಬ್ಲಿಲಿ ಚರ್ಚೆ ಮಾಡಿದ್ರು ಅಂತ ಹೇಳಿ.
ಸರ್, ಸಮಸ್ಯೆ ಇಲ್ಲ ಅಂತ ಅಥವಾ ಹೇಳ್ತಿಲ್ಲ ಸರ್.
ಅವ್ರಿಗೆ ಸಮಸ್ಯೆ ಇಲ್ಲದೆ ಇರೋದಕ್ಕೆ ಹೇಳೋಕ್ಕಾಗ್ತಾ ಇಲ್ಲ, ಈ ಥರದ ಉತ್ತರ ಕೊಡ್ತಾವ್ರೆ. ನಾವು ಅಷ್ಟು ಪರ್ಫೆಕ್ಟಾಗಿ ರೂಲ್ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀವಿ.
ಅಂದ್ರೆ ಇನ್ನೊಂದು ಇದಿರುತ್ತೆ ಸರ್, ಸಮಸ್ಯೆ ಜಾಸ್ತಿ ಆದಾಗ ಯಾವ್ದನ್ನ ಅಡ್ರೆಸ್ ಮಾಡೋದು ಗೊತ್ತಾಗ್ತಾರೆ, ಕನ್ಫ್ಯೂಸ್ ಆಗಿ.
ಈಗ ಸಮಸ್ಯೆ ಇದ್ದರೆ ಸಮಸ್ಯೆ ಇಟ್ಕೊಂಡು ಹೋಗೋರು, ಸಮಸ್ಯೆ ಇಲ್ಲದೆ ಇರೋದ್ರಿಂದ ನಾವು 2 ವರ್ಷ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೇನಾಗುತ್ತೆ ಈ ಥರದ್ದೆಲ್ಲ ಹೇಳ್ತಾರೆ. ಸೊ ನೀವು ಅದನ್ನು ದೊಡ್ಡದು ಮಾಡಿದ್ರೆ ನೀವು ಒಂದು ಸ್ವಲ್ಪ ಬಿಟ್ಬಿಡಿ ಅಂಥವೆಲ್ಲ. ನೀವೇ ರೀ ಯಾವ್ದಾರ ಇಂಪಾರ್ಟೆಂಟ್ ಹೇಳ್ರಿ, ಯಾವ್ದಾರ ರೈತರ ಸಮಸ್ಯೆನೋ ಜನರ ಸಮಸ್ಯೆ ಹೇಳ್ರಿ ಅಂತ ಅಂದ್ಬಿಡಿ, ಅವಾಗ ಬಿಟ್ಬಿಡ್ತಾರೆ ಅವರು ಈ ಥರ.
ಸರಿ, ಈಗ ಇನ್ನೊಂದು ಇಂಪಾರ್ಟೆಂಟ್.